ಆತ್ಮೀಯ ಪ್ರೇಕ್ಷಕ ಬಾಂಧವರೇ, ನಿಮಗೆಲ್ಲರಿಗೂ ಮೀಡಿಯಾ ಇನ್ಫಾರ್ಮೇಷನ್ ಟೆಕ್ ಯೂಟ್ಯೂಬ್ ವಾಹಿನಿಗೆ ಆದರದ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾವು ಕುಂಭಮೇಳದ ಮಹತ್ವ ಹಾಗೂ ಕುಂಭಮೇಳದ ಮುಗಿದ ಬಳಿಕ ನಾಗಸಾಧುಗಳು ಎಲ್ಲಿಗೆ ಹೋಗುತ್ತಾರೆ ಹಾಗೂ ಅವರ ಮಹತ್ವವೇನು ಎಂಬುದನ್ನು ಈ ಸಂಚಿಕೆಯಲ್ಲಿ ಎಳೆ ಎಳೆಯಾಗಿ ಬಿಚ್ಚಿ ಇಡುವ ಪ್ರಯತ್ನವನ್ನು ಮಾಡುತ್ತೇವೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡುವ ಮೂಲಕ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಐಕನ್ ಕ್ಲಿಕ್ ಮಾಡುವುದನ್ನು ಮಾತ್ರ ಮರೆಯಬೇಡಿ. ಕುಂಭಮೇಳವು 6 ವರ್ಷಗಳು ಮತ್ತು 12 ವರ್ಷಗಳಿಗೊಮ್ಮೆ ಬರುವುದು ವಿಶೇಷ. ಆದರೆ ಮಹಾ ಕುಂಭಮೇಳವು 144 ವರ್ಷಕ್ಕೆ ಸೀಮಿತವಾಗಿದೆ. ಈ ವರ್ಷದ ಕುಂಭಮೇಳವು ಪ್ರಯಾಗ್ರಾಜ್ನಲ್ಲಿ 2025 ಜನವರಿ 14ರಿಂದ ಮಹಾ ಕುಂಭಮೇಳವು ಆರಂಭವಾಗಿದ್ದು 2025 ಫೆಬ್ರವರಿ 26ರಂದು ಮುಕ್ತಾಯಗೊಳ್ಳಲಿದೆ. 12 ವರ್ಷಗಳಿಗೊಮ್ಮೆ ನಡೆಯುವ ಕುಂಭಮೇಳವು ಪೌರಾಣಿಕ ಹಿನ್ನೆಲೆಯನ್ನು ಹೊಂದಿರುವ ಧಾರ್ಮಿಕ ಆಚರಣೆಯಾಗಿದೆ. ಮಹಾ ಕುಂಭಮೇಳವು ಆರಂಭವಾಗಿದ್ದು ಹೇಗೆ, ಮಹಾ ಕುಂಭಮೇಳದ ಇತಿಹಾಸವೇನು ಗೊತ್ತೇ, ಅದೇನು ಎಂಬುದನ್ನು ನಾವು ಮುಂದೆ ನೋಡೋಣ. ಪ್ರಸ್ತುತ ಅಂದರೆ ಜನವರಿ 14ರಿಂದ ಪ್ರಯಾಗ್ರಾಜ್ನಲ್ಲಿ ತ್ರಿವೇಣಿ ಸಂಗಮದಲ್ಲಿ ಮಹಾಕುಂಭಮೇಳವು ನಡೆಯುತ್ತಿದೆ. ಮಹಾಕುಂಭಮೇಳವು ಪ್ರತಿ 12 ವರ್ಷಗಳಿಗೊಮ್ಮೆ ನಡೆಯುತ್ತದೆ. ಮಹಾಕುಂಭಮೇಳವು ಹಿಂದೂ ಪುರಾಣದೊಂದಿಗೆ ಸಂಬಂಧವನ್ನು ಹೊಂದಿದೆ ಎಂದು ಹೇಳಲಾಗುತ್ತದೆ. ಮಹಾಕುಂಭಮೇಳವು ನಾಗಸಾಧುಗಳಿಗೆ ತುಂಬಾನೇ ವಿಶೇಷ. ನಾಗಸಾಧುಗಳನ್ನು ಎಲ್ಲಿದ್ದರಲ್ಲಿ ನೋಡುವುದು ತುಂಬಾನೇ ಕಷ್ಟ. ಅವರನ್ನು ನಾವು ಕೇವಲ ಈ ಕುಂಭಮೇಳದಲ್ಲಿ ಮಾತ್ರ ನೋಡಬಹುದಾಗಿದೆ. ಮಹಾ ಕುಂಭಮೇಳವು ನಮ್ಮ ಸಮುದ್ರ ಮಂಥನದ ಕಥೆಯನ್ನ ಸಂಬಂಧವನ್ನ ಹೊಂದಿದೆ. ಮಹಾ ಕುಂಭಮೇಳಕ್ಕೂ ಸಮುದ್ರ ಮಂಥನಕ್ಕೂ ಇರುವ ಸಂಬಂಧವನ್ನ ಏನು ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳೋಣ. ಅಮೃತವನ್ನ ಸೇವಿಸುವುದಕ್ಕಾಗಿ ದೇವಾನು ದೇವತೆಗಳು ಮತ್ತು ರಾಕ್ಷಸರ ನಡುವೆ ನಡೆದ ಯುದ್ಧವನ್ನು ಸಮುದ್ರ ಮಂಥನವೆಂದು ಹೇಳಲಾಗುತ್ತದೆ. ಅಮೃತವನ್ನ ಸೇವಿಸುವುದಕ್ಕಾಗಿ ಸಮುದ್ರವನ್ನ ಕಡೆಯಲು ಮಂದರಾಚಲ ಪರ್ವತವನ್ನ ಕಡೆಗೋಲಾಗಿ ಮಾಡಿಕೊಳ್ಳುತ್ತಾರೆ ಹಾಗೂ ಸರ್ಪಗಳ ರಾಜ ವಾಸುಕಿಯನ್ನ ಹಗ್ಗವಾಗಿ ಮಾಡಿಕೊಳ್ಳುತ್ತಾರೆ. ದೇವತೆಗಳು ವಾಸುಕಿಯ ಬಾಲವನ್ನು ಹಾಗೂ ಅಸುರರು ವಾಸುಕಿಯ ತಲೆಯನ್ನು ಹಿಡಿದು ಕಡೆಯಲು ಆರಂಭಿಸುತ್ತಾರೆ. ಆ ಸಮಯದಲ್ಲಿ ಅಮೃತ ತುಂಬಿರುವ ಕಲಶ ಸಾಗರದಿಂದ ಹೊರಬಂದಿತ್ತು. ಈ ಸಮಯದಲ್ಲಿ ಒಂದೆರಡು ಅಮೃತ ಹನಿಗಳು ಭೂಮಿಯ ಮೇಲಿನ 4 ಸ್ಥಳಗಳಲ್ಲಿ ಬಿದ್ದವು. ಈ 4 ಸ್ಥಳಗಳನ್ನು ಇಂದು ಕುಂಭಮೇಳ ನಡೆಯುವ ಸ್ಥಳವೆಂದು ಹೇಳಲಾಗುತ್ತದೆ. ಅಮೃತ ಬಿದ್ದಿರುವ ಈ 4 ಸ್ಥಳಗಳಲ್ಲಿ ಇಂದಿಗೂ ಕುಂಭಮೇಳವನ್ನು ಆಯೋಜಿಸಲಾಗುತ್ತದೆ. ಇದಕ್ಕೆ ಹಿನ್ನೆಲೆಯಾಗಿ ಇನ್ನೊಂದು ಕಥೆಗಳು ನಮಗೆ ಗೋಚರಿಸುತ್ತದೆ. ಇದು ಏನೆಂದರೆ ಇಂದ್ರನ ಸ್ವರ್ಗಕ್ಕೆ ದುರ್ವಾಸ ಮುನಿಗಳ ಭೇಟಿ. ದೇವರಾಜ ಇಂದ್ರನ ಮನವೊಲಿಸುವುದಕ್ಕಾಗಿ ದುರ್ವಾಸ ಮುನಿಗಳು ದೇವರಾಜ ಇಂದ್ರನಿರುವ ಸ್ವರ್ಗಕ್ಕೆ ಬರುತ್ತಾರೆ. ಅವರು ಬಂದ ಸಮಯದಲ್ಲಿ ಸ್ವರ್ಗದ ವಾತಾವರಣ ಸಂಪೂರ್ಣವಾಗಿ ಭಿನ್ನವಾಗಿತ್ತು. ಸ್ವರ್ಗದಲ್ಲಿರುವ ಎಲ್ಲ ದೇವರು ದೇವತೆಗಳು ಮೋಜು ಮತ್ತು ಆನಂದದಲ್ಲಿ ಮುಳುಗಿ ಹೋಗಿದ್ದರು. ಇಂದ್ರನನ್ನು ಭೇಟಿಯಾಗಲು ಬಂದ ದುರ್ವಾಸ ಮುನಿಗಳು ಇಂದ್ರ ದೇವನಿಗೆ ಹೂವಿನ ಹಾರವನ್ನು ಉಡುಗೊರೆಯಾಗಿ ನೀಡುತ್ತಾರೆ. ಆಗ ಇಂದ್ರನು ಹೂವಿನ ಹಾರವನ್ನು ತೆಗೆದು ತನ್ನ ಐರಾವತ ಆನೆಯ ಮೇಲೆ ಇಡುತ್ತಾನೆ. ಆನೆಯ ಮೇಲಿದ್ದ ಹಾರ ಕೆಳಗೆ ಬಿದ್ದಾಗ ಇಂದ್ರನು ತನ್ನ ಕಾಲಿನಿಂದ ಹಾರವನ್ನು ತುಳಿಯುತ್ತಾನೆ. ಮೊದಲೇ ಕೋಪಿಷ್ಠರಾದ ದುರ್ವಾಸ ಮುನಿಗಳು ಇದನ್ನು ಗಮನಿಸುತ್ತಾರೆ. ತಾನು ನೀಡಿದ ಗೌರವಕ್ಕೆ ಇಂದ್ರನು ಅಗೌರವ ತೋರಿದುದನ್ನು ಕಂಡು ದುರ್ವಾಸ ಮುನಿಗಳು ಕೋಪೋದ್ರಿಕ್ತರಾಗುತ್ತಾರೆ. ಕೋಪದಲ್ಲಿ ದುರ್ವಾಸ ಮುನಿಗಳು ಇಂದ್ರನ ಕುರಿತು, ಎಲೆ ಇಂದ್ರನೇ, ನೀನು ಸುಖ ಸಂಪತ್ತಿನಿಂದ ಸಾಕಷ್ಟು ದುರಹಂಕಾರವನ್ನು ಹೊಂದಿದ್ದೀಯಾ.
ಈ ಅಹಂಕಾರಕ್ಕೆ ತಕ್ಕ ಪೆಟ್ಟನ್ನು ನಾನು ನೀಡುತ್ತೇನೆ. ಇಂದಿನಿಂದ ಲಕ್ಷ್ಮೀದೇವಿ ನಿನ್ನನ್ನು ಬಿಟ್ಟು ಹೋಗಬೇಕು. ನೀನು ದುರಹಂಕಾರದಿಂದಾಗಿ ನೀನು ಪಡೆದುಕೊಂಡ ಯಶಸ್ಸು, ಸಂಪತ್ತು, ಜ್ಞಾನ ಮತ್ತು ಸಮೃದ್ಧಿ ಎಲ್ಲವೂ ನಿನ್ನಿಂದ ದೂರವಾಗುವುದು ಎನ್ನುವ ಶಾಪವನ್ನು ನೀಡಿದನು. ಇಂದ್ರದೇವನಿಗೆ ದುರ್ವಾಸ ಮುನಿಗಳು ನೀಡಿದ ಶಾಪದಿಂದಾಗಿ ಲಕ್ಷ್ಮೀದೇವಿಯು ಸ್ವರ್ಗವನ್ನು ತೊರೆದು ಸಾಗರವನ್ನು ಸೇರಿಕೊಂಡಳು. ಲಕ್ಷ್ಮೀದೇವಿ ಸ್ವರ್ಗವನ್ನು ಬಿಟ್ಟು ಹೋದ ನಂತರ ಸ್ವರ್ಗದಲ್ಲಿ ಅವ್ಯವಸ್ಥೆ ಉಂಟಾಯಿತು. ಇಂದ್ರದೇವ ಸೇರಿದಂತೆ ಎಲ್ಲ ದೇವಾನುದೇವತೆಗಳು ದಾರಿದ್ರ್ಯವನ್ನು ಅನುಭವಿಸಲು ಪ್ರಾರಂಭಿಸಿದರು. ಅವರಲ್ಲಿದ್ದ ಶಕ್ತಿಯೆಲ್ಲವೂ ಕಳೆದು ಹೋಗತೊಡಗಿತು. ರಾಕ್ಷಸರು ಈ ಅವಕಾಶವನ್ನು ತಮ್ಮ ಉಪಯೋಗಕ್ಕಾಗಿ ಹೇಗೆ ಬೇಕೋ ಹಾಗೆ ಬದಲಾಯಿಸಿಕೊಳ್ಳುತ್ತಾರೆ. ರಾಕ್ಷಸರೆಲ್ಲರೂ ಒಟ್ಟಾಗಿ ಸ್ವರ್ಗದ ಮೇಲೆ ದಾಳಿ ಮಾಡಲು ಮುಂದಾಗುತ್ತಾರೆ. ಸ್ವರ್ಗದ ದೇವರು, ದೇವತೆಗಳು ಮತ್ತು ಇಂದ್ರರು ತಾವು ಮಾಡಿದ ತಪ್ಪನ್ನು ಅರಿತುಕೊಂಡು ವಿಷ್ಣುದೇವನ ಬಳಿ ಹೋಗಿ ಇದಕ್ಕೆ ಪರಿಹಾರವನ್ನು ಕೇಳುತ್ತಾರೆ. ವಿಷ್ಣುದೇವನು ದೇವರುಗಳ ಕಷ್ಟವನ್ನು ನೋಡಲಾಗದೆ ಇದಕ್ಕೆ ಪರಿಹಾರವನ್ನು ಸೂಚಿಸುತ್ತಾನೆ. ಈ ಸಮಸ್ಯೆಗಳಿಂದ ಹೊರಬರಲು ಅವರು ದೇವರುಗಳ ಬಳಿ ಸಮುದ್ರ ಮಂಥನವನ್ನು ಮಾಡುವಂತೆ ಹೇಳುತ್ತಾರೆ. ಹೀಗೆ ದೇವತೆಗಳು ಮತ್ತು ರಾಕ್ಷಸರು ಒಟ್ಟಾಗಿ ಅಮೃತವನ್ನು ಪಡೆಯಲು ಸಾಗರ ಮಂಥನವನ್ನು ಮಾಡಿದರು. ಸಾಗರ ಈ ಮಂಥನದಿಂದ 14 ರತ್ನಗಳು ಹೊರಹೊಮ್ಮಿದವು. ಅವುಗಳಲ್ಲಿ ಲಕ್ಷ್ಮೀದೇವಿ, ಐರಾವತ ಆನೆ, ಅಪ್ಸರೆಯರು, ಕಲ್ಪವೃಕ್ಷ ಮತ್ತು ಕಾಮಧೇನು ಹಸು ಮುಂತಾದವುಗಳು ಪ್ರಮುಖವಾಗಿವೆ. ಕೊನೆಗೆ ಧನ್ವಂತರಿಯು ಅಮೃತದ ಕುಂಡದೊಂದಿಗೆ ಪ್ರತ್ಯಕ್ಷನಾದ. ಅಮೃತದ ಕುಂಡ ಹೊರಬರುತ್ತಿದ್ದ ಕೂಡಲೇ ಅದನ್ನು ಪಡೆಯಲು ದೇವತೆಗಳು ಮತ್ತು ರಾಕ್ಷಸರು ನಡುವೆ ಯುದ್ಧ ಆರಂಭವಾಯಿತು. ಈ ಯುದ್ಧವು ನಿರಂತರವಾಗಿ 12 ದಿನಗಳವರೆಗೆ ಮುಂದುವರಿಯಿತು. ಈ ಹೋರಾಟದ ಸಮಯದಲ್ಲಿ ಭೂಮಿಯ ಮೇಲಿನ 4 ಸ್ಥಳಗಳಲ್ಲಿ ಪ್ರಯಾಗ, ಹರಿದ್ವಾರ, ಉಜ್ಜಯಿನಿ, ನಾಸಿಕ್ ಕೆಲವು ಅಮೃತ ಹನಿಗಳು ಕಳಶದಿಂದ ಬಿದ್ದವು. ನಂತರ ಭಗವಾನ್ ವಿಷ್ಣುವು ಮೋಹಿನಿಯ ರೂಪವನ್ನು ತೆಗೆದುಕೊಂಡು ದೇವತೆಗಳನ್ನು ಅಮೃತವನ್ನು ಕುಡಿಯಲು ಮೋಸಗೊಳಿಸಿದನು. ಭೂಮಿಯ ಮೇಲೆ ಅಮೃತದ ಹನಿಗಳು ಬಿದ್ದ ಅದೇ 4 ಸ್ಥಳಗಳಲ್ಲಿ ಕುಂಭಮೇಳವನ್ನು ನಡೆಸಲಾಗುತ್ತದೆ. ಉತ್ತರ ಪ್ರದೇಶದ ಹರಿದ್ವಾರ ಮತ್ತು ಪ್ರಯಾಗ್ರಾಜ್ ಹೊರತುಪಡಿಸಿ ಮಹಾರಾಷ್ಟ್ರದ ನಾಸಿಕ್ ಹಾಗೂ ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿ ಕುಂಭಮೇಳವು ನಡೆಯುತ್ತದೆ. ಕುಂಭಮೇಳ ಯಾವಾಗ ಮತ್ತು ಎಲ್ಲಿ ನಡೆಯುತ್ತದೆ ಎಂಬುದರ ಬಗ್ಗೆ ಧಾರ್ಮಿಕ ಗ್ರಂಥಗಳಲ್ಲಿ ಸ್ಪಷ್ಟವಾಗಿ ಬರೆಯಲಾಗಿದೆ. ಅದರ ಪ್ರಕಾರ ಗುರುವು ಕುಂಭದಲ್ಲಿ ಮತ್ತು ಸೂರ್ಯನು ಮೇಷದಲ್ಲಿದ್ದಾಗ ಕುಂಭಮೇಳ ಹರಿದ್ವಾರದಲ್ಲಿ ನಡೆಯುತ್ತದೆ. ಹರಿದ್ವಾರದಲ್ಲಿ ಕೊನೆಯ ಪೂರ್ಣ ಕುಂಭವನ್ನು 2021ರಲ್ಲಿ ನಡೆಸಲಾಯಿತು ಮತ್ತು ಮುಂದಿನದ್ದು 2033ರಲ್ಲಿ ನಡೆಸಲಾಗುತ್ತದೆ. ಪ್ರಯಾಗ್ರಾಜ್ನಲ್ಲಿ ಯಾವಾಗ ಕುಂಭಮೇಳವು ನಡೆಯಲಾಗುತ್ತದೆ? ಸೂರ್ಯ ಮಕರ ರಾಶಿಯಲ್ಲಿ ಮತ್ತು ಗುರು ವೃಷಭ ರಾಶಿಯಲ್ಲಿದ್ದಾಗ ತೀರ್ಥರಾಜ್ ಪ್ರಯಾಗದಲ್ಲಿ ಕುಂಭ ಮಹೋತ್ಸವ ಆಯೋಜಿಸಲಾಗುತ್ತದೆ. 2013ರಲ್ಲಿ ಕೊನೆಯದಾಗಿ ಪೂರ್ಣಕುಂಭ ಪ್ರಯಾಗ್ರಾಜ್ನಲ್ಲಿ ನಡೆದಿತ್ತು. ಪ್ರಸ್ತುತ ಇಲ್ಲಿ ಮಹಾ ಕುಂಭಮೇಳವು ನಡೆಯುತ್ತಿದೆ. ಇದು 144 ವರ್ಷಗಳಿಗೊಮ್ಮೆ ನಡೆಯುತ್ತಿದೆ. ಮುಂದಿನ ಪೂರ್ಣ ಕುಂಭ ಇಲ್ಲಿ 2037ರಲ್ಲಿ ನಡೆಯುತ್ತದೆ. ನಾಸಿಕದಲ್ಲಿ ಕುಂಭಮೇಳ ಯಾವಾಗ ನಡೆಯುತ್ತದೆ? ಸೂರ್ಯನು ಸಿಂಹ ರಾಶಿಯಲ್ಲಿದ್ದಾಗ ಮತ್ತು ಗುರುವು ಸಿಂಹ ರಾಶಿಯಲ್ಲಿದ್ದಾಗ ನಂತರ ಕುಂಭ ಮಹೋತ್ಸವವು ಗೋದಾವರಿ ನಾಸಿಕ್ ದಡದಲ್ಲಿ ನಡೆಯುತ್ತದೆ. ನಾಸಿಕ್ನಲ್ಲಿ ಕೊನೆಯ ಪೂರ್ಣ ಕುಂಭಮೇಳವು 2015ರಲ್ಲಿ ನಡೆದಿದ್ದು, ಮುಂದಿನ ಪೂರ್ಣಕುಂಭ 2027ರಲ್ಲಿ ನಡೆಯುತ್ತದೆ. ಉಜ್ಜಯಿನಿಯಲ್ಲಿ ಕುಂಭಮೇಳವು ಯಾವಾಗ ನಡೆಯುತ್ತದೆ?
ಮೇಷರಾಶಿಯ ಸೂರ್ಯನು ಸಿಂಹ ರಾಶಿಯಲ್ಲಿ ಗುರುವನ್ನು ಪ್ರವೇಶಿಸಿದಾಗ ಉಜ್ಜಯಿನಿಯಲ್ಲಿ ಕುಂಭ ಹಬ್ಬವನ್ನು ಆಚರಿಸಲಾಗುತ್ತದೆ. ಕುಂಭಮೇಳದಲ್ಲಿ ನದಿಗಳ ಪ್ರಾಮುಖ್ಯತೆ ಏನು? ವಿಶ್ವದ ಅತಿದೊಡ್ಡ ಧಾರ್ಮಿಕ ಕಾರ್ಯಕ್ರಮವಾದ ಕುಂಭಮೇಳದಲ್ಲಿ ನದಿಗಳಿಗೆ ವಿಶೇಷ ಪ್ರಾಮುಖ್ಯತೆ ಇದೆ. ಏಕೆಂದರೆ ದೇಶದಲ್ಲಿ ಕುಂಭಮೇಳ ಎಲ್ಲಿ ನಡೆಯುತ್ತಿದೆಯೋ ಅಲ್ಲಿ ಪವಿತ್ರ ನದಿಗಳು ಖಂಡಿತವಾಗಿಯೂ ಹರಿಯುತ್ತವೆ. ಪ್ರಯಾಗ್ರಾಜ್ನಲ್ಲಿ ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ಸಂಗಮಿಸುವ ಸಂಗಮ ದಡದಲ್ಲಿ ಕುಂಭಮೇಳವು ನಡೆಯುತ್ತದೆ. ಗಂಗಾ ತೀರದಲ್ಲಿರುವ ಹರಿದ್ವಾರದಲ್ಲೂ ಕುಂಭವನ್ನು ಆಯೋಜಿಸಲಾಗುತ್ತದೆ. ಈ ಕಾರ್ಯಕ್ರಮವು ನಾಸಿಕ್ನ ಗೋದಾವರಿ ನದಿ ಮತ್ತು ಉಜ್ಜಯಿನಿಯ ಪವಿತ್ರ ಕ್ಷಿಪ್ರ ನದಿಯ ದಡದಲ್ಲಿ ನಡೆಯುತ್ತದೆ. ಈ ನದಿಗಳು ಭಾರತದಲ್ಲಿ ಮಾತ್ರವಲ್ಲದೆ ಹಿಂದೂ ಪವಿತ್ರ ಧರ್ಮದಲ್ಲಿಯೂ ಪ್ರಮುಖ ಸ್ಥಾನವನ್ನು ಪಡೆದಿದೆ. ಇದು ಕುಂಭಮೇಳದ ಮಹತ್ವ ಮತ್ತು ಪ್ರಾಮುಖ್ಯತೆಯನ್ನ ನಿಮ್ಮ ಮುಂದೆ ನಾವು ತಂದು ಇಟ್ಟಿದ್ದೇವೆ. ಇದರಲ್ಲಿ ಲೋಪ ದೋಷಗಳು ಇದ್ದರೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಬರೆದು ತಿಳಿಸಿ ಎನ್ನುತ್ತಾ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸುತ್ತೇವೆ. ಜೈ ಹಿಂದ್, ಜೈ ಭಾರತ್ ಮಾತೆ.